ಏನೇನೆಲ್ಲ ಟಿವಿಯಲ್ಲೆಲ್ಲ ಹೇಳ್ತಿದ್ರು, ಅದು ಎಂತಕ್ಕೆ ಹಾಗೆ ಹೇಳಿದ್ರೆ ಏನಂತ ನಂಗೆ ಗೊತ್ತಿಲ್ಲ. ಆದರೆ ಅವಳ ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಗೆ ಹೇಳಿದ್ದು. ಅವಳ ಮಗಳು ಹಿಂದ್ಗಡೆನೇ ಇದ್ದಾಳೆ, ಅದಕ್ಕೆ ಅವಳು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ. ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂಚೂರು ಏನೂ ತಗೊಂಡಿಲ್ಲ, ಇದುವರೆ ತನಕ ತಗೊಂಡಿದ್ದಿಲ್ಲ. ಎಲ್ಲೋ ಕೆಲಸ ಮಾಡ್ತೇನೆ ಮಾಡ್ತೇನೆ ಅಂತ ಹೋಗೋದು, ಏನೋ ದುಡ್ದಿದ್ದಿದ್ರು ತೆಗೆದು ತೊಗೊಂಡೋಗಿ ಅವಳ ಮಗಳ ಮನೆಗೆ ಕೊಡೋದು. ಅವರು ಆಸ್ತಿಗೋಸ್ಕರ ಮಗಳು ಈ ಥರ ಎಲ್ಲ ಅಪ್ಪನ ತೆಗೆದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ಕೊಂಡು ಕೊಟ್ಲು. ಮತ್ತು ನಮ್ಮ ಮನೆ ಮಕ್ಳಿಗೆ ಓದಿಸೋದಾಗಲಿ, ಓದಿಸೋದು ಬೇಡ, ನೀನು ಯಾಕೆ ಓದಿಸ್ಬೇಕು, ಕೆಲ್ಸಕ್ಕೆ ಹಾಕು ಸಾಕಲ್ಲ, ಒಂದು 7ನೇ ಕ್ಲಾಸ್ ಕಲ್ತ್ಕೊಂಡು ಕೆಲ್ಸಕ್ಕೆ ಹಾಕು, ಕೆಲ್ಸಕ್ಕೆ ಹೋಗಲಿ ಅಂತ ಅವ್ರು ಹೇಳ್ತಿದ್ರು. ಮೂರು ಹೆಣ್ಮಕ್ಳು ಯಾರಿಗೂ ಅವರು ಓದಿಸಿದವರಲ್ಲ, ಕಲಿಸಿದವರಲ್ಲ, ಏನು ಜವಾಬ್ದಾರಿಯೇ ತಗೊಂಡವರಲ್ಲ. ಆ ಕಾಲದಲ್ಲಿ ಒಂದು 2 ಲಕ್ಷ ರೂಪಾಯಿಗೆ 1.5 ಲಕ್ಷದಲ್ಲಿ ಮನೆ ಆಗಿತ್ತು. ಆವಾಗ ಕಟ್ಟಿದ ಮನೆ ಅದು ಒಂದು 5,000 6,000, ಈಗ ಮೊನ್ನೆ ಮೊನ್ನೆವರೆಗೆ ಒಂದು 6,000 ಬರ್ತಿತ್ತು. ಈಗ ಆ ಮನೆಯಲ್ಲಿ ನಮ್ಮದು ಬಿದ್ದೋಯ್ತು, ಈಗ ಈ ಮನೇಲಿ ಬಂದು ಇತ್ತು ನಾವು. ಅದನ್ನೇ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ಅಪ್ಪನ ಹತ್ರ ಹೇಳ್ತಿದ್ದಾಳೆ. ಅವಳಿಗೆ ನಿಜವಾಗಿ ಅವ್ರಿಗೆ ಮಾತಾಡೋಕ್ಕೆ ಬರೋದಿಲ್ಲ, ಅವ್ರಿಗೆ ಒಂಥರ ಮಾನಸಿಕ, ಎಲ್ಲೆಲ್ಲ ಹೋಗಿ ಎಲ್ಲಿ ಹೋದ್ರು ಎಲ್ಲಿ ಬರಬೇಕು, ರಾತ್ರಿ ಎದ್ಕೊಂಡು ಸೀದಾ ಹೋಗೋದು, ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು, ನಿದ್ರೆ ಕಣ್ಣಲ್ಲಿ ಮರಳು ಮರಳು ಥರ ಮಾತಾಡೋದು, ಏನೆಲ್ಲ ಮಾತಾಡ್ತಾರೆ. ಆದರೆ ಅವಳು ಹೇಳ್ಕೊಟ್ಟಿದ್ರಿಂದ ಈ ಥರ ಮಾತಾಡ್ತಿದ್ದಾರೆ. ಕೆಲ್ಸಕ್ಕೆ ಹೋದರೆ ದುಡ್ದ್ರೆ ತೊಗೊಂಡೋಗಿ ಮಗಳ ಮನೆ ಕೊಡೋದು. ಇವಳು ಗಂಡ ದುಡ್ದು ನಾನು ಚೂರ್ಪರೇನ ಬಾಡಿಗೆ ಬಂದಿದ್ದೆಲ್ಲ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ, ಅವ ಆವಾಗ ಸೊಸೈಟಿಲಿದ್ದ ಅಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದ್ದೆ. ಅದನ್ನು ತೆಗೆದು ತಗೊಂಡೋಗಿ ಅವಳು ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ. ನನ್ನ ಗಂಡ ದುಡ್ದ್ರು ತಗೊಂಡೋಗಿ ಅವರಿಗೆ ಕೊಡ್ತಾರೆ. ಮತ್ತು ಈಗ ಅದು ಸಾಲದೆ ನಂಗೆ ಮನೆ ಕಟ್ಟಿ ಸಾಲ ನಂಗೆ ಜಾಗ ಬೇಕು ಮನೆ ಬೇಕಂತೆಲ್ಲ ಹೇಳಿದ್ಲು.
ಅದು ಯಾವ ಮಗಳು?
ಕಡೆಗೆ ದೊಡ್ಡ ಮಗಳು ಗಾಯತ್ರಿ ಅಂತ ದೊಡ್ಡವಳು, ಚೈತ್ರನಕ್ಕ.
ದೊಡ್ಡ ಮಗಳು, ದೊಡ್ಡ ಮಗಳು. ಹಾಂ. ಹ್ಞೂ. ಅವಳೇ ಎಲ್ಲ ಮಾಡ್ತಿರೋದಾ?
ಅವಳು ನಂಗೆ ಸಾಲ ಉಂಟು ಸಾಲ ಉಂಟು, ನಂಗೆ ಸಾಲ ಇಲ್ಲ ಅಂತ ಅದು ಈಗಳು ಚೈತ್ರನೇ ಮಾಡಿದ್ದ ಅರ್ಧ. ಚೈತ್ರನೇ ಬಂದು ಅಮ್ಮ ಒಂದು ಸೈನ್ ಹಾಕು, ಒಂದು ಸೈನ್ ಹಾಕು, ಅವಳಿಗೆ ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಅವಳಿಗೊಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು 25 ಲಕ್ಷ ಅವಳಿಗೆ ಲೋನ್ ತೆಗೆದು ಕೊಡ್ತು. ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಉಂಟು ಈಗ. ಅದು ಈಗ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿದ್ಲು, ನಂಗೆ ಮತ್ತು ಸಾಲ ಉಂಟು, ನಂಗೆ ಜಾಗ ಬರೆದು ಕೊಡು ಜಾಗ ಬರೆದು ಕೊಡು ಅಂದ್ಲು. ನಾನು ನಂಗೆ ಇನ್ನೊಬ್ಳು ಮದುವೆ, ಒಬ್ಳು ಹುಡುಗಿ ಓದಲಿಕ್ಕಿದ್ದಾಳೆ, ಮದುವೆ ಆಗ್ಲಿಕ್ಕೆ ಉಂಟು, ಇನ್ನೊಬ್ಳು ಇದ್ದಾಳೆ, ನಾನು ಸೈನ್ ಹಾಕೋದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿದೆ. ಅಪ್ಪನ ಹತ್ರ ಸೈನ್ ಹಾಕ್ಸ್ಕೊಂಡ್ಲು. ನಾನು ಸೈನ್ ಹಾಕಲಿಲ್ಲ ಅಂತ ನನ್ನ ಮೇಲೆ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಹೀಗೆಲ್ಲ ಹೇಳ್ತಿದ್ದಾಳೆ ಈಗ. ಮತ್ತೆಂಥದಲ್ಲ, ಅವಳಿಗೆ ಈಗ ದುಡಿಮೆ ಮಾಡ್ತಾಳೆ, ಹೊಲಿತಾಳೆ, ಟ್ಯೂಷನ್ ಕೊಡ್ತಾಳೆ, ಶಾಲೆ ಟೀಚಿಂಗ್ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಆದರೆ ಅಪ್ಪನಿಗಲ್ಲಿ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ, ಅಮ್ಮ ಮೋಸ ಮಾಡಿದ್ಲು, ಅಮ್ಮ ಮೋಸ ಮಾಡಿದ್ಲು ಅಂತ ಇಡೀ ದೇವ್ರ ಹತ್ರ ಎಲ್ಲ ಕೋಲ ಗೀಲ ಎಲ್ಲ ಇದ್ದಲ್ಲಿ ಹೋಗಿ ಅಲ್ಲಿ ಕೇಳೋದಂತೆ, ಇಲ್ಲಿ ಬಂದು ಇಲ್ಲಿ ಕೇಳೋದಂತೆ ಹೇಳೋದಂತೆ ಎಲ್ಲ ಮಾಡ್ತಿದ್ದಾಳೆ.
ಮದುವೆಗೆ
ಎಲ್ಲ ಆಗೋದು ಅವಳಿಂದ, ನನ್ನ ಮಗಳಿಂದನೇ ಆಗೋದೆಲ್ಲ ಪೂರ್ತಿ.
ಮದುವೆಗೆ ಅಪ್ಪನನ್ನು ತಡೆದದ್ದೇ ಅವಳಾ?
ಅಪ್ಪನನ್ನು ಕರೆದಿದ್ದು ಅವಳೆ. ಅಪ್ಪನನ್ನು ಮದುವೆ ಬರ್ದಿದ್ದಾಗ ತಡೆದಿದ್ದೆ ಅವಳೆ ಬರ್ದಿದ್ದು.
ತಡೆದದ್ದು.
ನಾನು ಒಂದು ಫೋನ್ ಮಾಡಿದ್ರು ಸಾಕಿಯ, ನಾನು ಒಂದು ಚೂರು ಹೋಗಿ ಅಪ್ಪಯ್ಯ ಅಂತ ಹೇಳಿದ್ರೆ ಅವ್ರು ಹೋಗ್ತಾರೆ. ಈಗ ನಾನು ಕಳ್ಸೋದಿಲ್ಲ ಅಪ್ಪಯ್ಯನ, ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳಗೆ ತಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ಲು ಅವಳು. ಬರಬಾರ್ದು, ಇವಳು ಮರ್ಯಾದೆ ಹೋಗ್ಬೇಕು, ಇವಳು ಮರ್ಯಾದೆ ಹೋಗ್ಬೇಕು, ಮದುವೆ ಬರಬಾರ್ದು ಅಂತ ಅವಳೇ ಮಾಡಿಸಿದ್ದು, ಎಲ್ಲ ಮಾಡಿಸಿದ್ದು ಅವಳೆಯ. ಅವಳಿಗೆ ಭಾರಿ ಒಂದು ಹಠ ಉಂಟು, ನಾನೊಂದು ಸೈನ್ ಹಾಕಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಠ ಉಂಟು. ನಾನು ನೀನೊಂದು ಸೈನ್ ಹಾಕು ಸಾಕು.
ಅಪ್ಪನಿಗೆ ಮದುವೆ ಎಲ್ಲ ಇಷ್ಟ ಇತ್ತಾ?
ಅಪ್ಪನಿಗೆ ಮದುವೆ ಅಂದರೆ ಭಾರಿ ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು ಅವರಿಗೆ. ಅವ್ರಿಗೆ ಮದುವೆ ಬರುವಾಗ ಅಲ್ಲಿ ಕೊಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು, ಅವರು ಅಕ್ಕ ದೊಡ್ಡಪ್ಪ ಅವ್ರ ಮನೆ ಅದು. ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು, ನೀವು ಕೊಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಅಕ್ಕದಿರ ಮನೆ ಅದು, ದೊಡ್ಡಪ್ಪನ ಮಗಳು ಅಕ್ಕದಿರ ಮನೆ. ಅಲ್ಲಿ ಬಂದು ನೀವು ಬನ್ನಿ, ಮದುವೆಗೆ ಬನ್ನಿ, ಕಾಗದ ಎಲ್ಲ ಖಾಲಿ ಆಯಿತು, 9ನೇ ತಾರೀಕಿಗೆ ಕಮಲಶಿಲೆ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ. ಆವಾಗ ನಾವು ಮದುವೆಗೆ ಅವ್ರಿಗೆ ಇಷ್ಟು ಸಲ ಕರೆದಿದ್ರು, ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ, ಅಷ್ಟರ ತನಕ ಬರೋಕ್ಕಾಗಲ್ಲ ನನಗೆ, ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವಳು ಬಂದು ಕರ್ಕೊಂಡು ಹೋಗಿ ಮಾಡಿಸಿದ್ದಾಳೆ. ಎಲ್ಲ ಮಾಡಿಸಿದ್ದು ದೊಡ್ಡ ಮಗಳಿಂದನೇ ಆಗಿದ್ದು ಪೂರ. ಈಗ ನಾನೊಂದು ಸೈನ್ ಹಾಕಲಿಲ್ಲ, ಅವಳಿಗೆ ಆಸ್ತಿ ಸಿಕ್ಕಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ. ಈಗ ಯಾರ ಹತ್ರ ಕರ್ಕೊಂಡು ಹೋದ್ಲು, ಇಲ್ಲಿ ನಂಗೆ ಪೀಡಿಸಿದ್ಲು ಬಂದು, ಹೀಗೆಲ್ಲ ಮಾಡ್ತಾ ಇದ್ಲು. ಸೈನ್ ಹಾಕ್ಸು, ನಂಗೆ ಒಂದು ಸೈನ್ ಹಾಕ್ಸು, ನಂಗೆ ಸಾಲ ಉಂಟು ಸಾಲ ಉಂಟು ಅನ್ಕೊಂಡು ಹೇಳ್ತಾ ಇದ್ದಾಳೆ. ಅವಳಿಗೆ ಎಲ್ಲೋ ಗಂಡ ಕೆಲ್ಸಕ್ಕೆ ಹೋಗ್ತಾಳೆ, ಹೋಗ್ತಾರೆ, ಮನೆ ಕೆಲಸ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ ಬರ್ತಾರೆ. ಆದರೆ ಅವಳಿಗೆ ಎಷ್ಟಿದ್ರು ನಂಗೆ ಒಂದು ಸಾಲ ಉಂಟು, ನಂಗೆ ಸೈನ್ ಹಾಕು, ಅವಳಿಗೆ ಯಾರಿಗೆ ಸಾಲ ಇಲ್ಲಲ್ಲ ಈಗ ನಿಮಗೆಲ್ಲ, ನಂಗೆ ಸೈನ್ ಹಾಕು, ನಂಗೆ ದೊಡ್ಡ ಸಣ್ಣ ಮಗಳಿಗೆ ಓದಿಸ್ಲಿಕ್ಕೆ ಉಂಟು, ಸಣ್ಣ ಮಗಳು ಕಲಿತಿದ್ದಾಳೆ, ಅವಳಿಗೆ ಮದುವೆಗೆ ಉಂಟು ಅಂತ ಹೇಳಿದ್ರೆ ಅವಳು ಕೇಳೋದಿಲ್ಲ. ಆ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯೆಲ್ಲ ಹೇಳ್ತಿದ್ದಾಳೆ ಅಷ್ಟೇ, ಮತ್ತೆ ಎಂಥದೆಲ್ಲ. ಅದೇ ಅವ್ರ ಜವಾಬ್ದಾರಿ ಯಾವ ವಿಷಯದಲ್ಲೂ ಜವಾಬ್ದಾರಿ ತಗೊಳೋರಲ್ಲ ಅವರು. ಸ್ಕೂಲಿಗೆ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸೋದು ಆಗಲಿ, ಯಾವ ವಿಷಯದಲ್ಲೂ ಅವರೊಂದು ಬೇಕು, ಮಕ್ಕಳು ಮುಂದೆ ಬರಬೇಕು ಹಾಗೆ ಹೀಗೆ ಅಂತ ಅದು ಏನು ತಲೆಯೇ ಇಲ್ಲ ಅವರಿಗೆ, ಆ ಯೋಚನೆನೇ ಇಲ್ಲ ಅವರಿಗೆ. ಈಗ ಒಂದು ಅವಳು ಹೇಳ್ಕೊಟ್ಟಾಗೆ ಅವಳು ಹೇಗೆ ಹೇಳ್ಕೊಟ್ಟು ಮಗಳು ದೊಡ್ಡ ಮಗಳು ಹೇಗೆ ಹೇಳ್ಕೊಟ್ಟಿದ್ದಾಳೆ ಅವ್ರದ್ದು ಹಾಗೆ ಒಂದು ಹೇಳ್ತಿದ್ದಾರೆ ಅಷ್ಟೇ. ಅವ್ರಿಗೆ ಮಾತಾಡಲಿಕ್ಕೆ ಬರೋದಿಲ್ಲ, ಮಾನಸಿಕ ಆಗಿ ಅವರು ಯಾವ ರೀತಿ ಇದ್ದಾರೆ, ಅವ್ರ ಅಣ್ಣ ಅವರೆಲ್ಲ ಹಾಗೆ ಅವ್ರು ಮಾನಸಿಕ ಅವರಿಗೆ ಸರಿ ಸರಿ ಇಲ್ಲ. ಅವರು ಎಲ್ಲಿಗೆ ಹೋದ್ರು ಬನ್ನಿ ಅಂತ ಹೇಳಿದ್ರು ಬರೋದಿಲ್ಲ, ಬಂದರು ದೊಡ್ಡ ಮಗಳು ಅವಳ ಮದುವೆ ಸೂರಿಗೂ ಸಹ ಎಲ್ಲೋ ಹೋಗಿ ಕೂತ್ಕೊಂಡಿದ್ರು, ಕಡೆ ಯಾರೋ ಹೋಗಿ ಕರ್ಕೊಂಡು ಬಂದರು, ಮದುವೆಗೆ ಬರೋದಿಲ್ಲ.
ಯಾರ ಮದುವೆಗೆ ಬರಲಿಲ್ಲ?
ದೊಡ್ಡ ಮಗಳು ಮದುವೆಗೆ.
ದೊಡ್ಡ ಮಗಳ ಮದುವೆಗೂ ಬಂದಿರಲಿಲ್ಲ.
ದೊಡ್ಡ ಮಗಳು ಮದುವೆಗೂ ಬರಲಿಲ್ಲ, ಬರಬೇಕಂತ ಎಲ್ಲೋ ಹೋಗಿ ಬಸ್ ಹತ್ತಿ ಕೂತ್ಕೊಂಡಿದ್ರು. ಕಡೆಗೆ ಅಲ್ಲಿ ಗ್ಯಾರೇಜ್ ಹುಡುಗ ಹೋಗಿ ಎಲ್ಲೋ ಯಾರು ನೋಡಿ ಅಂತ ಹೋಗಿ ಕರ್ಕೊಂಡು ಬಂದ್ರು ಅಷ್ಟೊತ್ತಿಗೆ.
ಹ್ಮ್ ಹ್ಮ್ ಹ್ಮ್.
ಯಾವ ವಿಷಯದಲ್ಲೂ ಅವ್ರು ತಲೆ ಕೊಡೋ ಮನುಷ್ಯ ಅಲ್ಲ ಅವರು. ಒಂದು ಮಾನಸಿಕ ಅವ್ರು ಯಾವ ವಿಷಯದಲ್ಲೂ ಯಾವ್ದಕ್ಕೂ ಹೋಗೋದಿಲ್ಲ.
ಹಾ.
ನಾನು ಹಾಲು ಕರೀದು, ಬೀಡಿ ಕಟ್ಕೊಂಡು ಮಾಡ್ಕೊಂಡು ಹೀಗೆ ಏನಾದ್ರು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಮತ್ತೆ ಹುಡುಗ 12 ವರ್ಷದಿಂದ ಇಲ್ಲೇ ಇದ್ದ.
12 ವರ್ಷದಿಂದ ಇದ್ದದ ಸುಳ್ಳು ಅದು, ನಮಗೆ ಬಂದು ಗೊತ್ತಾಗಿದೆ 2-3 ವರ್ಷದಿಂದ ಈಚೆಗೆ. 12 ವರ್ಷದಿಂದ ಅವ ಶ್ರೀಕಾಂತ್ ಮನೇಲೇ ಇದ್ದ, ನಮ್ಮನೆಗೆ ಬರ್ತಿದ್ರು, ತಿಂತಿದ್ರು. ಬಂದ್ರು ಒಂದ್ ಲೋಟ ನೀರು ಸಹ ಕುಡಿತಿರ್ಲಿಲ್ಲ. ಅವರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟು, ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ, ಬಂದು ಹೋಗ್ತಿದ್ದ, ನಿಲ್ತಿರ್ಲಿಲ್ಲ. ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡೋಕ್ಕೆ ಬರೋದಿಲ್ಲ, ಮೀಡಿಯಾದವ್ರ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಹೇಗೆ ಮಾತಾಡ್ಬೇಕೇನಂತ. ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳ್ಕೊಟ್ಟು ಅಥವಾ ಬೇರೆ ಯಾರೋ ನಾವು ಇವಳಿಗೆ ಆಗದಿದ್ದವರು ಏನೋ ಹೇಳ್ಕೊಟ್ಟು ಆದ್ದರಿಂದ ಇವಳು ಮಾತಾಡಿದಷ್ಟು ಬಿಟ್ಟರೆ ಮತ್ತು ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ, ಅವ್ರು ಮಾತಾಡೋದಿಲ್ಲ. ಅವರು ಒಂದು ರೀತಿ ಸರಿ ಇಲ್ಲ ಅವರು. ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು, 3 ಹೆಣ್ಮಕ್ಳು ಇವ್ರು ದೊಡ್ಡವಳದಿಂದ ಹಿಡಿದು ಅವಳಿಗೆ ಓದಿಸೋದಾಗಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವರಲ್ಲ. ನಾವೇ ಮಾಡಿದ್ಬಿಟ್ರೆ ಅವ್ರಿಗೆ ಓದಿಸಿ ಓದಲಿ ಮಕ್ಕಳು ಅಂತೇಳಿ ಹೇಳೋದು ಇಲ್ಲ ಅವರು. ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ. ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು, ನಮಗೆ ನೋಡಿ ನೋಡಿ ಸಾಕಾಗಿತ್ತು. ಜಬರ್ದಸ್ತ್ ಮಾಡೋದು, ಹೊಡಿಯೋಕೆ ಬರೋದು, ಬೈಯೋಕೆ ಬರೋದು, ಹೊಡಿಯೋದು ಬಡೋದು, ನಮಗೆ ನೋಡಿ ನೋಡಿ ಸಾಕಾಗಿ ಜೀವಮಾನ ಬೇಡ ಅನ್ಸಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಟುಬಿಟ್ಟಿತ್ತು ನಾವು. ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ತೊಗೊಂಬಂದು ಮಗಳಿಗೆ ಕೊಡ್ತಾಳೆ. HMM ಶಾಲೆಯಲ್ಲಿ, ಸುಕುಮಾರ್ ಶೆಟ್ಟರ್ ಶಾಲೆಯಲ್ಲಿ ಕೆಲಸ ಮಾಡೋದು, ಟೀಚರಾಗಿ ಕೆಲಸ ಮಾಡ್ತಾಳೆ. ಮತ್ತು ಬೇರೆ ಬೇರೆ ಎಲ್ಲ ಕೆಲಸ ಮಾಡ್ತಿರ್ತಾಳೆ. ಆದರೆ ಅಲ್ಲಿ ಕೆಲಸ ಮಾಡೋಳಾಗಿ ಈ ಥರ ಟೀಚರಾಗಿ ಎಲ್ಲೋದು ಒಂಥರ ಶಿಸ್ತಿನ ಶಾಲೆ ಅದು, ಒಳ್ಳೆ ಶಾಲೆ. ಆ ಶಾಲೆ ಆಗಿ ಇವಳು ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ಸಿ ಮೀಡಿಯಾದವರಿಗೆಲ್ಲ ಹೇಳ್ಸಿದ್ಲ ಅಂತ ಹೇಳ್ರಿ, ಹಿಂದಿನಿಂದ ಹಾಕೊಂಡು ಮೀಡಿಯಾದವರಿಗೆಲ್ಲ ಹೇಳ್ಸಿದ್ರು ಅಂತ ಹೇಳ್ರಿ. ಆ ಶಾಲೆಯಲ್ಲಿ ಇವಳ ಹತ್ರ ಕಲ್ತು ಮಕ್ಕಳೆಲ್ಲ ನಾಳೆಗೆ ಇದೇ ರೀತಿ ಕಲಿತಾರೆ.
ಬೇರೆ ಮನೆ ವಿಚಾರ ಎಷ್ಟು ದೊಡ್ಡದು ಮಾಡಬೇಡ್ದಿತ್ತು ಅಂತ.
ಮನೆ ವಿಚಾರ ಮಾನ ಮರ್ಯಾದೆ ಅಂತಿದ್ದವಳು ಇದ್ದವಳು. ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು. ಅವರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತಿನ ಅವರು. ಅಂಥ ಶಾಲೆಯಲ್ಲಿ ಕಲಿಸೋವಳು ಇವಳು ಈ ರೀತಿ ಹೇಳ್ಬಾರ್ದಿತ್ತು ಮನೆ ಮಕ್ಕಳಿಗೆಲ್ಲ ಈ ರೀತಿ. ಈಗ ನಾಳೆ ಮಕ್ಕಳಿಗೆ ಕಲಿಸ್ತಾಳಲ್ಲ ಈ ಮಕ್ಕಳು ನಾಳೆ ಇದೇ ಕಲಿತಾರೆ, ಹೀಗೆ ಕಲ್ಸೋದು ಅವಳು ಈ ರೀತಿಯಲ್ಲಿ.
ಹ್ಞೂ ಹ್ಞೂ
ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ಎಣಿಸೋದಿಲ್ಲ, ಇದೇ ರೀತಿ ಮಾಡ್ತಾಳೆ.
ಅದೇ
ಹಾಗಾದ್ರೆ ಇವ್ರು ಶಾಲೆಯ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡೋಗಿ ಈ ರೀತಿ ಎಲ್ಲ ಹೇಳ್ತಾಳಂತ ಹೇಳಿದ್ರೆ ಇನ್ನೇನು ಮಾಡ್ಬೋದು ಇವಳು?
ಅದೇ. ಹ್ಞೂ
ನನ್ನ ಮೇಲೆ ತುಂಬ ದ್ವೇಷ ಅವಳಿಗೆ, ತುಂಬ ಹಠ. ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ಪನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಎಷ್ಟೋ ವರ್ಷ ಆಯ್ತು ಅವರು ಅಲ್ಲೇನೋ ದುಡಿತಾರಂತೆ, ಅವರಿಗೆಲ್ಲ ಅವಳಿಗೇನೋ ಕೊಡ್ತಾರೆ ಮಾಡ್ತಾರೆ, ಬರೋದಿಲ್ಲ ಬಂದು ಮಲ್ಕೊಳ್ಳೋದು.
ಹ್ಞೂ
ಬೀಗ ಇಲ್ಲ, ಬೀಗ ಹಾಕಿ ಹೋಗಿದ್ದಾರೆ ಹಾಗೆ ಈಗ ಅಂತ ಹೇಳ್ತಿದ್ರೆ, ಬೀಗ ಒಂದು ಕೀ ಈಗಲೂ ಬೇಕಾದ್ರೆ ಅವ್ರ ಹತ್ರ ಚೆಕ್ ಮಾಡಿದ್ರೆ ನೋಡಿ, ಒಂದು ಕೀ ಅವ್ರ ಹತ್ರ ಉಂಟು, ಒಂದು ಕೀ ನನ್ನ ಹತ್ರ ಉಂಟು. ಹೀಗೆ ತುಂಬ ಕೀ ಕಳ್ದು ಹಾಕೋದು, ಒಂದು ಬೀಗ ತಗೊಳ್ಳೋದು ಕಳ್ದು ಹಾಕೋದು. ಎಷ್ಟು ಅಲ್ಲಿ ಇಲ್ಲ ಮನೆ ಹುಡುಗರು ಆಚೆ ಕಡೆ ಒಂದು ಹುಡುಗರು ಇದ್ದಾರೆ ಯಾರು ಮಕ್ಕಳೆಲ್ಲ, ಅವರೆಲ್ಲ ಹೇಳ್ತಾರೆ ನಿಮ್ ಬೀಗ ಎಷ್ಟು ಕಳ್ದು ಹಾಕ್ರಿ ಮಾರ್ರೆ ಅಂತ ಕೇಳ್ತಿದ್ರು. ಕಳ್ದು ಹಾಕಿದಂಗ ನಾನು ಬೀಗ ತಗೊಬಂದು ಕೊಡೋದು, ಒಂದು ಕೀ ಅವ್ರಿಗೆ ಕೊಡೋದು, ಎರಡು ಕೀ ನಾನು ಇಟ್ಕೊಳ್ತಿದ್ದೆ. ಅವ್ರು ಮತ್ತೊಂದು ಕೀ ಕಳ್ದು ಹೋದಾಗ ಮತ್ತೊಂದು ಕೊಡೋದು. ಈಗಲೂ ಅವ್ರ ಹತ್ರ ಕೀ ಉಂಟು. ಈಗ ಬಂದರು ಅವ್ರು ಬೀಗ ತೆಗೆದು, ನಿನ್ನೆ ಅವಳು ಸಹ ನಮ್ಮ ಮನೆ ಪಕ್ಕದ ಮನೆ ಹುಡುಗಿ ಹೇಳ್ತಿದ್ಲು, ಅವ್ರು ಬಂದಿದ್ರು, ಮಾವ ಬಂದಿದ್ರು, ಬೀಗ ತೆಗೆದವ್ರು ರೂಮ್ ಬೀಗ ತೆಗಿತಿದ್ರು ಅವರು.
ಹ್ಞೂ ಹ್ಞೂ
ಅವ್ರು ಬಂದಿದ್ದಲ್ಲ ಬೇರೆ ಯಾರೋ ನಿಮ್ಮಲ್ಲೆಲ್ಲ ಮಲ್ಕೊಂಡಿದ್ರು ಅಂತ ಹೇಳ್ತಾರೆ. ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ, ನಾನು ಇರ್ಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೆ. ಅವ್ರು ಹೇಳಿದ್ರು ಅವ್ರು ಬಂದು ರೂಮ್ ಬೀಗ ತೆಗೆದು ಒಳಗೆ ಹೋಗ್ತಾರಲ್ಲ, ಅವ್ರ ಹತ್ರ ಕೀ ಉಂಟಲ್ಲ ಅಂತ ಅವಳು ಸಹ ನಿನ್ನೆ ಹೇಳಿದ್ಲು. ಅವ್ರ ಹತ್ರ ಕೀ ಉಂಟು, ಬೀಗ ಹಾಕಿ ಹೋಗಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ.
ಬೇಕಂತಲೇ ಹೇಳ್ತಿದ್ದಾರೆ, ಮಗಳು ಹೇಳಿಕೊಟ್ಟದ್ದನ್ನು ಹೇಳ್ತಿದ್ದಾರೆ.
ಮಗಳು ಹೇಳ್ಕೊಟ್ಟಿದ ಕೊಟ್ಟ ಹಾಗೆ ಹೇಳಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ನಂಗೆ ಮತ್ತೆ ಟೀಚರ್ ಆಗಿ ಕಲಿಸೋ ಶಾಲೆ ಸುಕುಮಾರ್ ಶೆಟ್ಟರ್ ಶಾಲೆ ಕಲಿಯೋಳು ಕಲಿಸೋಳಾಗಿ ಈ ರೀತಿ ಕಲ್ಸೋಳು, ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ರೆ ನಾಳೆ ಹೇಗೆ ಮಕ್ಕಳ ಮುಂದಿನ ಭವಿಷ್ಯ ಹೆಂಗೆ, ಯಾವ ರೀತಿ ಕಲಿಸ್ತಾಳೋಳು ಅಂತ ಅದೇ ನಂಗೆ ಆಶ್ಚರ್ಯ ಆಗೋದು, ಮತ್ತೆ ಎಂಥದಲ್ಲ.
ಆಯಿತು.